ಜಿ ಗೆ ಮುಖ್ಯಮಂತ್ರಿ ಸ್ಥಾನ ನೀಡಲು ಒತ್ತಾಯ ರಾಜು ತರಿಕಲ್ ಮೈಸೂರು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ರಾಜು ತರಿಕಲ್ ರವರು ನೇತೃತ್ವದಲ್ಲಿ ಮೈಸೂರಿನ ತಮ್ಮ ಗೃಹ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜು ತರಿಕಲ್ ರವರು ಮಾತನಾಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆದರೆ ಮುಂಚೂಣಿಯಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ರವರ ಹೆಸರು ಮುಂಚೂಣಿಯಲ್ಲಿದೆ ಈ ಬಾರಿ ಮುಖ್ಯಮಂತ್ರಿ ಬದಲಾವಣೆ ಆದರೆ ನಮ್ಮ ದಲಿತ ಸಮುದಾಯದ ಪ್ರಭಾವಿ ಮುಖಂಡರಾದ ಡಾಕ್ಟರ್ ಡಾ ಪರಮೇಶ್ವರ್ ರನ್ನು ಮುಖ್ಯಮಂತ್ರಿ ಮಾಡಬೇಕು ಇನ್ನೂ ಎರಡೂವರೆ ವರ್ಷ ಅವಧಿಯಿದೆ ಒಂದೂವರೆ ವರ್ಷಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಿ ಮತ್ತೆ ಒಂದು ವರ್ಷಕ್ಕೆ ಜಿ ಪರಮೇಶ್ವರ್ ರವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಎಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ ಒಂದು ಪಕ್ಷದಲ್ಲಿ ಮುಖ್ಯಮಂತ್ರಿ ಮಾಡದಿದ್ದರೆ ಜಿ ಪರಮೇಶ್ವರ್ ರವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡದೆ ಹೋದರೆ ನಮ್ಮ ದಲಿತ ಸಂಘದ ಮುಖಂಡರುಗಳು ಹಾಗೂ ನಾಯಕರ ಎಲ್ಲರೂ ಒಟ್ಟಾಗಿ ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮನಗೊಂಡು ಜಿ ಪರಮೇಶ್ವರ್ ರವರನ್ನು ಮುಖ್ಯಮಂತ್ರಿ ಮಾಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಿದರು ಈ ಪತ್ರಿಕಾಗೋಷ್ಠಿಯಲ್ಲಿ ಪರಮೇಶ್ವರ್ ಅಭಿಮಾನಿ ಹುಣಸೂರು ತಾಲೂಕು ಅಧ್ಯಕ್ಷರಾದ ವಾಸು ಹಾಗೂ ಅಭಿಮಾನಿಗಳು ಹಾಜರಿದ್ದರು ನನ್ನ ಹೆಸ್ಟರ್ ರಾಜು ಅಂತೇಳಿ ನನ್ನೊಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಸಮಾಜ ಸೇವಕರು ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನ ಬಳಗದ ರಾಜ್ಯಾಧ್ಯಕ್ಷರು ಕೂಡ ಮೊದಲಿಗೆ ನಿಮ್ಮೆಲ್ಲ ಮಾಧ್ಯಮದೊಳಗೆ ನಾನು ಬೆಳಗಿನ ಶುಭ ದಿನ ಹೇಳಲಿಕ್ಕೆ ಬಯಸ್ತೇನೆ ಏಕೆಂದರೆ ಒಬ್ಬ ಸಾಮಾನ್ಯ ಒಬ್ಬ ಬಡ ರೈತರ ಮನೆಯನ್ನು ಗುರುತು ಮಾಡಿ ತಾವು ಇಲ್ಲಿ ಬಂದು ನನ್ನ ಹತ್ರ ಸಂದರ್ಶನ ಮಾಡಲಿಕ್ಕೆ ತಾವು ಬಯಸೋದಕ್ಕೆ ಮೊದಲಿಗೆ ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ ನಿನ್ನೆ ನಾವು ಒಂದು ವಿಷಯ ಪ್ರಸ್ತಾಪವನ್ನು ಸುದ್ದಿಗೋಷ್ಠಿಯನ್ನು ಕರೆದಿದ್ವಿ ಪ್ರಸ್ತಾಪವನ್ನು ಮಾಡಿದ್ವಿ ವಿಷಯ ಅಷ್ಟೇ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಏಕೆಂದರೆ ನೋಡಿ ನಾವು ಹಲವಾರು ವರ್ಷಗಳಿಂದ ಸರಿ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ ಕಾಂಗ್ರೆಸ್ಗೆ ಶಕ್ತಿ ತುಂಬುವಂಥ ಕೆಲಸನ ಮಾಡ್ಕೊಂಡು ಬಂದಿದ್ದೀವಿ ಹಲವಾರು ನಾಯಕರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಹಿಂದಿನಿಂದ ಕೂಡ ನಾವು ಕೆಲಸನ ಕಟ್ಟಿದ್ವಿ ಅದಕ್ಕೆ ಒಂದು ಉತ್ತಮವಾದ ಉದಾಹರಣೆ ಅಂದರೆ ಹಿಂದೆ ಬಿ ರಾಜೇಂದ್ರ ಇದ್ದರು ಬಿ ಬಸಲಿಂಗಪ್ಪ ಅವರಿದ್ದರು ಇವರೆಲ್ಲರೂ ಕೂಡ ಮತ್ತೆ ಕೆ ಎಸ್ ರಂಗನಾಥ್ ಅವರೆಲ್ಲರೂ ಕೂಡ ಮುಖ್ಯಮಂತ್ರಿ ಅಂತ ಅಂತೇಳಿ ಆ ಬೈಕಿನಲ್ಲಿ ನಮ್ಮ ಜನ ಕಾಂಗ್ರೆಸ್ಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ ನನ್ನ ಸೊ ನಂತರ ದಿನಗಳಲ್ಲಿ ಎರಡ್ ಸಾವಿರದ ಏಳು ಎಂಟರ ಸಾಲಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಇವರು ಮುಖ್ಯಮಂತ್ರಿ ಆಗ್ತಾರಂತೇಳಿ ನಮ್ಮ ಜನ ಕಾಂಗ್ರೆಸ್ ಪಕ್ಷ ಕೈ ಹಿಡಿದ್ರು ಬಟ್ ಹನಿವಾರ್ಯ ನಂತರದಿಂದ ಅವತ್ತು ಅವರು ಆಗಲಿಲ್ಲ ಎರಡ್ ಸಾವಿರದ ಹನ್ನೆರಡರಲ್ಲಿ ಡಾಕ್ಟರ್ ಸಿ ಪರಮೇಶ್ ಅಪ್ಪಾಜಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ತಾರ ಅಂತೇಳಿ ನಮ್ಮ ಜನ ಇಡೀ ನಮ್ಮ ಕರ್ನಾಟಕದ ಎಲ್ಲ ಜನ ಕೂಡ ಕಾಂಗ್ರೆಸ್ ಪಕ್ಷನ ಬೆನ್ನೆಲುಬಾಗಿ ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಆ ಸಪೋರ್ಟನ್ನು ಮಾಡಿದ್ರು ಸೊ ಆ ಸಂದರ್ಭದಲ್ಲಿ ಕೂಡ ಅವ್ರ ಸೋತರು ಎಂಬ ಒಂದು ಕಾರಣಕ್ಕೋಸ್ಕರ ಅವರನ್ನು ಮರೆಬಾಚಿ ಇನ್ನೇ ಆದ ಮುಖ್ಯಮಂತ್ರಿ ಆದಂಥ ಉದಾಹರಣೆಯನ್ನು ಕೂಡ ನಾವು ಕಂಡಿದ್ದೇವೆ ನೋಡಿ ಅವ್ರ ಒಂದೇ ಒಂದು ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಯಿಂದ ಅವಕಾಶ ವಂಚಿತರಾದರು ಇದೇ ಕಾಂಗ್ರೆಸ್ ಪಕ್ಷ ಸಾವಿರದ ಸಾರಿ ಎಸ್ ನಿಜ್ಲಿಂಗಪ್ಪ ಅವರು ಪಿ ಸಿ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ ಅವರು ಕೂಡ ಸೋತಿದ್ರು ಆದರೆ ಅವರ ನಾಯಕತ್ವದಲ್ಲಿ ಅವರ ಸಾರಥ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದಿದೆ ಅಂತೇಳಿ ಹೈಕಮಾಂಡ್ ಅವರ ಮನಗಂಡು ಅವರ ಮುಖ್ಯಮಂತ್ರಿ ಮಾಡಿದಂಥ ಉದಾಹರಣೆ ಕೂಡ ನಮ್ಮ ಕಡೆ ಮುಂದೆ ಇದೆ ಸೊ ಡಾಕ್ಟರ್ ಜಿ ಪರಮೇಶ್ವರ್ ಅಪ್ಪಾಜಿಯವರು ಕೂಡ ಮಾಡಬಹುದಾಗಿತ್ತು ಬಟ್ ನಮ್ಮ ತಕರಾರಷ್ಟೇ ನಾವು ಯಾರೇ ಮುಖ್ಯಮಂತ್ರಿ ಆದರೂ ಒಂದೇ ಅಭ್ಯರ್ ಇಲ್ಲ ನಾವು ಸಿದ್ದರಾಮಯ್ಯ ಅವರಿಗೆ ಗೌರವ ಇದೆ ಡಿ ಕೆ ಶಿವಕುಮಾರ್ ಸಾಹೇಬ ಗೌರವ ಇದೆ ಆದರೆ ಎಲ್ಲ ಸಮುದಾಯದ ಬಹುತೇಕ ನಮ್ಮ ಕನ್ನಡದ ಎಲ್ಲ ಸಮುದಾಯದಲ್ಲೂ ಕೂಡ ಮುಖ್ಯಮಂತ್ರಿ ಆಗಿದ್ದಾರೆ ಒಮ್ಮೆ ಆದ್ರೂ ನಮ್ಮ ಕನ್ನಡದಲ್ಲಿ ಆ ದಲಿತ ಮುಖ್ಯಮಂತ್ರಿ ಆಗಿರುವಂತಹ ಉದಾಹರಣೆ ನನ್ನ ಇದನ್ನ ನಾವು ಕಂಡು ಇಲ್ವೇ ಇಲ್ಲ ಹಾಗಾಗಿ ನಾವೇನಂದ್ರೆ ಕಾಂಗ್ರೆಸ್ ಮೇಲೆ ನಮ್ಮ ಋಣ ಬಹಳ ಇದೆ ಸೊ ಡಾಕ್ಟರ್ ಜಿ ಪರಮೇಶ್ವರ್ ಅಪ್ಪಾಜಿ ಅಂತೂ ಸಾಲ ಇದೆ ಕಾಂಗ್ರೆಸ್ ನಲ್ಲಿ ಹಾಗಾಗಿ ಆ ಸಾಲವನ್ನು ಸುತ್ತ ಮಾಡಿ ಬೇರೆ ಯಾರಿಗಾರ ಮುಖ್ಯಮಂತ್ರಿ ಮಾಡಿದ್ರು ಕೂಡ ಇನ್ನೂ ಎರಡು ವರ್ಷ ಇದೆ ಇದೆ ಇದೊಂದು ಸೋಣ ಅವಕಾಶ ಈ ಅವಕಾಶ ಬಿಟ್ಟರೆ ಮತ್ತೆ ಆ ದಲಿತ ಮುಖ್ಯಮಂತ್ರಿ ಅಂತ ನಮಗೆ ಮರೀಚಿಕೆಗೆ ಓದ್ಬಿಡ್ತದೆ ಅನ್ನೋದು ನಮ್ಮ ಒಂದು ಭಾವನೆ ನೋಡಿ ಸಣ್ಣಪುಟ್ಟ ಸಮುದಾಯ ಆದಂತಹ ನಮ್ಮ ಧರ್ಮಸಿಂಗ್ ಸಾಯಿರೋ ಅವರು ಕೂಡ ಮುಖ್ಯಮಂತ್ರಿ ಆಗಲಿ ಕರ್ನಾಟಕದಲ್ಲಿ ಆಳ್ವಿಕೆ ನಡೆಸಿದ ಸಂದರ್ಭ ನೋಡಿದ್ದೀವಿ ಹಾಗೆ ಬಂಗಾರಪ್ಪ ಸಾಹೇಬ್ ಹಾಗೆ ನಮ್ಮ ವೀರಪ್ಪ ಮೊಬೈಲ್ ಸಾಹೇಬ್ ಎಲ್ಲ ಕೂಡ ಸಣ್ಣ ಸಣ್ಣ ಸಮುದಾಯದವರು ಮುಖ್ಯಮಂತ್ರಿ ಆಗಿದ್ದಾರೆ ಆದರೆ ಬಹುತೇಕ ಜನಸಂಖ್ಯೆಯನ್ನು ಹೊಂದಿರುವಂಥ ನಮ್ಮ ಜನಾಂಗದ ಒಬ್ಬರು ಮುಖ್ಯಮಂತ್ರಿ ಆಗಿರುವಂಥ ನಮಗೆ ನಿಜಕ್ಕೂ ಬೇಸರ ಸಂಗತಿ ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಇವತ್ತು ಏನು ನಾವು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅನ್ನೋದು ಅನ್ನೋದನ್ನು ಆಗ್ರಹ ಇದೆ ಒಂದು ವೇಳೆ ನೀವು ಮಾಡದೇ ಒಂದೊಂದು ದಿನ ನಮ್ಮ ಜನಾಂಗ ನಿಮಗೆ ಕೈ ಕೈ ಹಿಡಿಯುವಂಥ ಬಹಳ ಅಂತ ಬಹಳ ಹತ್ತಿರದಲ್ಲಿದೆ ಕಾಂಗ್ರೆಸ್ ಇನ್ನೇನು ಎರಡು ಇದೆ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಜನಾಂಗ ಅಂತರವನ್ನು ಕಾಪಾಡ್ಕೋಬೇಕಾದಂತ ಒಂದು ಸಮಯ ಬಹಳ ಹತ್ತಿರದಲ್ಲಿದೆ ಆ ಒಂದು ನಿಟ್ಟಲ್ಲಿ ನಮ್ಮ ಜನಾಂಗನ ಪರಿಗಣನೆ ನೀವು ಡಾಕ್ಟರ್ ಜಿ ಪರಮೇಶ್ವರ್ ಸಹೇ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ದಿನ ಮತ್ತೆ ನಮ್ಮ ಜನಾಂಗ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸತ್ಯ ತುಂಬುವಂಥ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ಸರ್ ಪ್ರತಿ ಸಲ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಬಂದಾಗ ದಲಿತ ಮುಖ್ಯಮಂತ್ರಿ ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು ಮಾತ್ರ ಬರುತ್ತೆ ಅಷ್ಟೇ ಮುಂಚೂಣಿಗೆ ಬರುತ್ತೆ ಅದು ಕಾರ್ಯರೂಪಕ್ಕೆ ಬರಲ್ಲ ಏನು ನಿಮ್ಮಲ್ಲಿ ಏನಾದ್ರು ಒಳ ಜಗಳ ಇದೆಯಾ ಏನಾದ್ರು ಪಕ್ಷದಲ್ಲಿ ಏನಾದ್ರು ಇದೆಯಾ ಸರ್ ನಮ್ಮಲ್ಲಿ ಏನೋ ಒಳ ಇಲ್ಲ ನಾವು ಎಪ್ಪತ್ತೈದು ವರ್ಷದಿಂದ ನಾವು ಬಹಳ ತಾಳ್ಮೆಯಿಂದ ಕರಿತೀವಿ ಹಾಗಾಗಿ ಬೇರೆ ಸಮುದಾಯದವರಾದಾಗ ನಾವು ಯಾವ್ದೂ ತಕರಾರು ಮಾಡಿಲ್ಲ ಈಗ ಆಗಿರೋರು ಆಗಿದ್ದಾರೆ ವಕಲ ಸಮುದಾಯದವರು ಎರಡು ಬಾರಿ ಆಗಿರೋ ಉದಾಹರಣೆ ಇದೆ ಲಿಂಗಾಯತ ಸಮುದಾಯದವರು ಎರಡು ಬಾರಿ ಆಗಿರೋ ಉದಾಹರಣೆ ಇದೆ ಸಮುದಾಯ ಸಿದ್ದರಾಮಯ್ಯ ಸಹೇಬ್ರು ಐದು ನಾಯಕರು ದೇವರಾಜ್ ಬಿಟ್ಟರೆ ನಮ್ಮ ಕರ್ನಾಟಕ ಕಂಡಂಥ ಮಹಾನ್ ನಾಯಕರಿಂದ ಸಿದ್ದರಾಮಯ್ಯ ಸೇಬ್ರು ಅವ್ರ ಬಗ್ಗೆ ನಮ್ಗೆ ತಕೊಂಡು ಅಭಿಮಾನ ಇದೆ ನಾವು ಕೂಡ ಅಭಿಮಾನಿಗಳು ಅವ್ರು ಕೂಡ ಮುಖ್ಯಮಂತ್ರಿ ಆದಂಥ ಉದಾಹರಣೆ ನಮ್ಮ ಕಂಡು ಮುಂದೆ ಇದೆ ಸೊ ಹೀಗಾಗಿ ನಮ್ಮನ್ನು ಯಾಕೆ ನೀವು ಬರೀ ಅಡ್ವರ್ಟೈಸ್ಮೆಂಟ್ಗೆ ಮತ ಬ್ಯಾಮ್ ದಲಿತರನ್ನ ಬಳಸ್ಕೊತಾ ಇದೀರಿ ಅನ್ನೋದು ನಮ್ಗೆ ಈಗ ಏನಾಗಿದೆ ಅಂದ್ರೆ ಮನ್ಮನೆಗೂ ನಮ್ಮಲ್ಲಿ ಬಡತನ ಇರಬಹುದು ನಮ್ ಜನ ಆ ಒಂದು ವಿದ್ಯೆ ಜ್ಞಾನಾರ್ಜನಲ್ಲಿ ಯಾರು ಬಡವರು ನಾವು ಜ್ಞಾನಾರ್ಜನ ಶ್ರೀಮಂತರಿದ್ದೀವಿ ಮನ್ಮನಿಗೊಬ್ಬರು ಇದ್ದಾರೆ ಹಿಂದೆ ನಮ್ಮ ತಾತಿರೋ ಆಪ್ತಿರೋ ಎಲ್ಲರೂ ಕೂಡ ಕಾಂಗ್ರೆಸ್ ಕಟ್ಟುಕಡೆ ಬಂದಿದ್ದಾರೆ ಆದ್ರೆ ಇವತ್ತು ವಿದ್ಯಾವಂತರಿದ್ದೀವಿ ಬುದ್ಧಿವಂತರಿದ್ದೀವಿ ಆರ್ಥಿಕ ಇದ್ದೀವಿ ಆರ್ಥಿಕವಾಗಿ ಬಹುದು ಅಷ್ಟು ಬಿಟ್ರೆ ಜ್ಞಾನಾರ್ಜನ ಇದ್ದೀವಿ ಹಾಗಾಗಿ ನಾವು ಏನು ಕೇಳ್ತಾ ಇದೀವಿ ಅಂದ್ರೆ ಇಂದಿನಿಂದ ನಮಗೆಲ್ಲರೂ ಕೂಡಿ ನಮಗೆ ಒಂದು ಆಟಾಡ್ಸ್ ಕಡೆ ಬಂದ್ಬಿಟ್ಟಿದಾರೆ ಈ ಮುಂದೊಂದು ದಿನ ಅಂತದ್ದು ಕಾಂಗ್ರೆಸ್ನಲ್ಲಿ ನಾವು ಕಾಂಗ್ರೆಸ್ನಲ್ಲೇ ಎಂ ಕಾಟ್ಲಿಕ್ಕೆ ಸಾಧ್ಯ ಅನ್ನೋದು ನಮ್ಮಲ್ಲಿ ಒಂದು ಹಂಟ್ಕಟ್ಟಿದೆ ಆ ಭಾವನೆ ಹಾಗಾಗಿ ಅದು ಪರಮೇಶ್ವರ್ ಮಾಡೋದು ಬಹಳ ಉತ್ತಮ ಭಾವನೆ ಯಾಕೆಂದ್ರೆ ಕೆ ಪಿ ಸಿ ಸದೇಶಿ ಈ ಕರ್ನಾಟಕದಲ್ಲಿ ಏನಾದರೂ ಏಳು ವರ್ಷ ಎಂಟು ವರ್ಷ ಇದ್ರು ಇವರೇ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಮ್ಮಿಸ್ಕೊಂತಾರೆ ಹಾಗಾಗಿ ಪರಮೇಶ್ವರ್ ಸಾಹಿರು ರಾಜಕೀಯದಲ್ಲಿ ಯಾವುದೇ ರೀತಿಯಾದ ಮುಸ್ಥಿತಿ ಅಲ್ಲ ಅಂತ ಹೇಳಕ್ಕಾಗಲ್ಲ ಅಥವಾ ಬುದ್ಧಿವಂತ ಅಲ್ಲ ಅಂತ ಹೇಳಕ್ಕಾಗಲ್ಲ ಎಲ್ಲ ಅರ್ಹತೆ ಇರುವಂತಹ ಏಕೈಕ ನಮ್ಮ ಜನರ ನಾಯಕರು ಹಾಗಾಗಿ ಮುಖ್ಯಮಂತ್ರಿಗಳ ಅರ್ಹತೆ ಇರುವಂತಹ ನಾಯಕರು ಆಗ ನಿಟ್ಟಿನಲ್ಲಿ ನಾವು ಅವ್ರು ಮಾಡಲೇಬೇಕು ಇಲ್ಲ ಅಂದ್ರೆ ಮುಂದೊಂದಿನ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಕೆಲ ಮೂರು ನಾಲ್ಕು ದಿನದ ಹಿಂದ್ಗಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಂತೇಳಿ ಎಲ್ಲ ಸಂಘಟನೆ ಅವರ ಒಕ್ಕಲಿಗ ಮುಖಂಡರ ಸೇರಿ ಒಂದು ಮೀಟಿಂಗ್ ಎಲ್ಲ ಮಾಡ್ತಾರೆ ಅದರಲ್ಲಿ ಒಬ್ಬರು ಅವರು ಹೇಳ್ತಾರೆ ಇಲ್ಲ ಹಿಂದ ಸಂಘಟನೆ ಇರೋದ್ರಿಂದನೇ ಮುಖ್ಯಮಂತ್ರಿ ಆಗಿರೋದು ನಮ್ಮದೇ ಐವತ್ತೆರಡು ಪರ್ಸೆಂಟ್ ಇದೆ ಹೇಳ್ತಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಅವರು ಏನು ಹೇಳ್ತಾ ಇದ್ದಾರೆ ನಮ್ಮ ಜನಸಂಖ್ಯೆ ಹೇಳ್ತಾಯಿದ್ರು ನಮ್ಮ ಜನಸಂಖ್ಯೆ ತೆಗಿರುವ ಇತಿಹಾಸ ಜಾತಿಗಳ ಅವರು ನಮಗೆ ಪರತೆ ಇಲ್ವಾ ಅವ್ರ ಸಮುದಾಯದವರು ಎಷ್ಟು ಆಗಿದೆ ನೋಡಿ ಈಗ ಆಲ್ರೆಡಿ ಆಗಿದ್ದಾರೆ ಎಸ್ ಎಸ್ ಕೃಷ್ಣ ಸಾಹೇಬರು ಹಾಗಿದ್ದಾರೆ ನೋಡಿದೀವಿ ಅವರು ಒಕ್ಕಲಿಕ್ಕೆ ಸಮುದಾಯದವರೇ ದೇವೇಗೌಡ ಸಾಹೇಬರು ಒಂದೇ ಹಾಕಿದ್ರು ಅವರು ಕರ್ನಾಟಕ ಎಲ್ಲ ಬಹುತೇಕ ಎಲ್ಲ ಸಮುದಾಯದವರನ್ನ ಮುಖ್ಯಮಂತ್ರಿ ಕಂಡಿದೆ ಆದರೆ ಏಕೈಕ ಯಾರಾದರೂ ಒಬ್ಬರು ವಂಚಿತರಾಗಿದ್ದಾರೆ ನಂತರ ಅದ್ರ ಒಬ್ರು ದಲಿತರು ವಂಚಿತ ಆಗಿದೆ ಅಂತ ಮುಸ್ಲಿಂ ಸಮುದಾಯಕ್ಕೂ ವಂಚಿತ ಆಗಿದೆ ಯಾಕೆಂದ್ರೆ ಎರಡೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತನ್ನ ಬೆನ್ನೆಲಾಗಿ ನಿಂತಿರುವಂತಹ ಜನಾಂಗಗಳು ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ದಲಿತರು ಆಗಲೇಬೇಕು ಈ ಸಂದರ್ಭದಲ್ಲಿ ನಾವು ಡಿ ಕೆ ಶಿವಕುಮಾರ್ ಏನು ತಕರಾರು ಏನು ಇನ್ನೂ ಎರಡುವರೆ ವರ್ಷ ಇದೆ ನೀವು ಒಂದು ವರ್ಷ ಇದೆ ಪರಮೇಶ್ವರ್ ಸರ್ಗೂ ಒಂದೂವರೆ ವರ್ಷ ಕೊಡಿ ಇದು ನಮ್ಮ ಒಂದು ಹಾಸ್ಪನ್ನೆ ಒಟ್ಟಲ್ಲಿ ಈಗ ನೀವು ಎರಡು ವರ್ಷ ಏನಾದ್ರು ಒಪ್ಪಂದ ಏನಾರು ಆಗಿದೆ ಹೇಳಿದಾಗ ಡಿ ಕೆ ಶಿವಕುಮಾರ್ಗೂ ಕೊಡಿ ಜಿ ಪರಮೇಶ್ವರ್ಗೂ ಕೊಡಿ ಅಂತೇಳಿ ಒತ್ತಾಯ ಮಾಡ್ತಾ ನೀವು ಈಗ ಮುಂದಿನ ನಡೆ ಹೇಗಿರುತ್ತೆ ಸರ್ ಸರ್ ಮುಂದಿನ ನಡೆ ಅಂದರೆ ನಮ್ಮ ಜನಾಂಗವನ್ನು ನೀವು ಕಡೆಗಣಿಸೋದಾದ್ರೆ ಕೇವಲ ನಮ್ಮ ಜನಾಂಗವನ್ನು ಬರೀ ಓಟ್ ಬೇಕೋಸ್ಕರ ನೀವು ಪ್ರಕ್ಕೋಸ್ಕರ ಪರಮೇಶ್ವರ್ ಸಾಹೇಬರು ಕರಗೇಶ್ ಸಾಹೇಬ್ರು ಇಂಥವ್ರನ್ನ ತೋರಿಸ್ಕೊಂಡು ನೀವು ಒಬ್ಬರಿ ಓಟ್ ಬೇಕೋಸ್ಕರ ನೀವು ಮಾಡೋದಾದ್ರೆ ನಮ್ಗೆ ಆ ಪಕ್ಷನೇ ಬೇಡ ಅನ್ನೋದು ನನ್ನ ಒಂದು ವಾದ ಸರ್ ಒಂದು ದಿನ ಹಂತರಗಳನ್ನು ಕಾಪಾಡಿಕಾಗುತ್ತೆ ಆ ಹಂತರ ಕಾಪಾಡಲು ಬಹಳ ದಿನಗಳಿಲ್ಲ ಬಹಳ ಹತ್ತಿರದಲ್ಲಿ ಸಮೀಪದಲ್ಲಿ ಇದೆ ದಯವಿಟ್ಟು ದಲಿತ ಜನರನ್ನ ಕಡೆಗಣಿಸ್ಬಿಡಿ ಮುನ್ಸೂಚನೆ ತಗೊಂಡಿ ಅನ್ನೋದು ನಾನು ದಲಿತ ಸಂಘಟನೆಗಳ ದಲಿತ ಸಮುದಾಯದವರನ್ನ ಕಡೆಗಣಿಸಿದ್ರೆ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿನ್ನೆಡೆ ಆಗುತ್ತಾ ಖಂಡಿತವಾಗಿ ದಲಿತ ಸಂಘಟನೆಯನ್ನ ದಲಿತರನ್ನ ನೀವು ಕಡೆಗಣಿಸುತ್ತೆ ಮುಂದೊಂದಿನ ಕಾಂಗ್ರೆಸ್ ಪಕ್ಷ ಅವಳಿಗೊಂಡಂತಹ ಒಂದು ಪತನಗೊಳ್ಳುವಂತಹ ಸಂಭವ ಬಹಳ ಹತ್ತಿರದಲ್ಲಿದೆ ತಮ್ಮ ಮಿಸ್ ಸರ್ ರಾಜು ಅಂತ ಹೇಳಿ ದಕ್ಷಿಣ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸಂಘದ ರಾಜ್ಯಾಧ್ಯಕ್ಷರು ಸಮಾಜ ಸೇವಕರು ಮತ್ತು ಹುದ್ದಿ